R C B report ಅನ್ನ ರಾಜ್ಯ ಸರ್ಕಾರ ಅವ್ರು ಮಾಡಿದಂತ ಒಂದು ತನಿಖಾ ಆಯೋಗ ಸಬ್ಮಿಟ್ ಮಾಡ್ತಾ ಇದೆ ಅಂತ ಕೇಳಿದ್ದೀನಿ. ಅದರಲ್ಲಿ ಏನು ಬರ್ದಿರಲ್ಲ, ತಪ್ಪೆಲ್ಲ ಆರ್ ಸಿ ಬಿದು, ತಪ್ಪೆಲ್ಲ ಕೆ ಎಸ್ ಸಿ ಅದು, ಅಷ್ಟು ಬಿಟ್ರೆ ಏನೂ ಇರಲ್ಲ ಅದರಲ್ಲಿ. ನೋಡಿ, ಇವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ. ನಿಮ್ಮ ಮನೆ ಆಳ ಕಾಂಗ್ರೆಸ್ ಸರ್ಕಾರದಿಂದ ಇವತ್ತು ಬೆಂಗಳೂರಲ್ಲಿ ನಡೀತಾ ಇದ್ದಂತ ಎಲ್ಲಾ ಮ್ಯಾಚ್ಗಳು ಇವತ್ತು ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ. ಇಲ್ಲಿ ಏನೋ ನಮ್ಮ ಬೆಂಗಳೂರಲ್ಲಿ ಬಿಸ್ನೆಸ್ ನಡಿಬೇಕಾಯಿತು, ಆ ಬಿಸ್ನೆಸ್ಸು ಇಲ್ಲ, ಹೋಟ್ಲ್ ಬಿಸ್ನೆಸ್ಸು ಇಲ್ಲ, ಅಂಗಡಿ ಬಿಸ್ನೆಸ್ಸು ಇಲ್ಲ, ತೆರಿಗೆನೂ ಇಲ್ಲ. ಅಷ್ಟು ತೆರಿಗೆ ಬರಬೇಕಾಯ್ತು. ಮ್ಯಾಚ್ ನಡೆದಿದ್ರೆ ಕೋಟ್ಯಾಂತರ ರೂಪಾಯಿ ತೆರಿಗೆ ಬರೋದು ಕರ್ನಾಟಕಕ್ಕೆ. ಆ ತೆರಿಗೆನೂ ಹೋಯ್ತು. ಜನರಿಗೆ ಎಂಟರ್ಟೈನ್ಮೆಂಟ್, ಬೆಂಗಳೂರಲ್ಲಿ ಏನ್ ಎಂಟರ್ಟೈನ್ಮೆಂಟ್ ಇದೆ? ಮ್ಯಾಚ್ ನೋಡೋ ಎಂಟರ್ಟೈನ್ಮೆಂಟ್. ಬಹಳ ಜನ ಕ್ರಿಕೆಟ್ ಅಭಿಮಾನಿ ಇದೆ ಇದ್ದಾರೆ ಬೆಂಗಳೂರಲ್ಲಿ, ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಅದಕ್ಕೂ ಮನೆ ಹಾಳು ಕೆಲಸ ಮಾಡಿದ್ರಿ. ಹಾ, ಯಾವುದು ನಡೀತಾ ಇದ್ದಿದ್ದೆಲ್ಲ ಬೇರೆ ಕಡೆ ಹೋಗಿದೆ. ಈಗ ವಿಶ್ವಕಪ್ಗಳು ಯಾವ್ಯಾವ್ದು ನಡಿಬೇಕಾಯ್ತು ಅವೆಲ್ಲನೂ ಕೂಡ ಬೇರೆ ಬೇರೆ ಕಡೆ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ.